ಕಾಂಗ್ರೆಸ್ನ ಲೆಕ್ಕ ಚುಕ್ತಾ ಮಾಡ್ತಾರಂತೆ ct ravi. ಕಾಂಗ್ರೆಸ್ಗೆ ಫುಲ್ ಸ್ಟಾಪ್ ಇಡ್ತೀನಿ ಅಂತ ct ravi ಹೇಳ್ಬಿಟ್ಟಿದ್ದಾರೆ. ct ravi ಮಾತಿಗೆ ಡಿಸಿಎಂ DK Shivakumar ಕೆಪಾಸಿಟಿ ತಿರುಗೇಟು ಕೊಟ್ಟಿದ್ದಾರೆ. ಅವರವರ ಕೆಪಾಸಿಟಿ ಮೇಲೆ ಲೆಕ್ಕ ಚುಕ್ತಾ ಆಗುತ್ತೆ. ಇಂತಹ ಲೆಕ್ಕ ಚುಕ್ತಾಗಳನ್ನೆಲ್ಲ ನಾನು ತುಂಬಾ ನೋಡಿದ್ದೀನಿ, ಅವರೊಬ್ಬರೇನಾ ಲೆಕ್ಕ ಚುಕ್ತಾ ಮಾಡೋದು? ಪರೋಕ್ಷವಾಗಿಯೇ ಸಿಟಿ ರವಿಗೆ DK Shivakumar ವಾರ್ನಿಂಗ್ ಮಾಡಿದ್ದಾರೆ. ಇಲ್ಲಿಗೆ ನನ್ನ ಲೆಕ್ಕ ಚುಕ್ತಾ ಮುಗುದಿಲ್ಲ ಅಂದ್ರ ಹಾಗಾದ್ರೆ ಡಿಸಿಎಂ ಡಿಕೆಶಿ. ct ravi ಮಾತಿನಿಂದ ಮತ್ತಷ್ಟು ಕೆರಳಿದ್ರ ಕನಕಪುರದ ಬಂಡೆ. ಸಿಟಿ ರವಿಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಂಕಷ್ಟ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಮೊನ್ನೆ ನಡೆದಂತ ಘಟನೆ ನಿಮಗೆಲ್ಲ ಗೊತ್ತೇ ಇದೆ. ಸುವರ್ಣ ವಿಧಾನಸೌಧದಲ್ಲಿ ನಡೆದಂತ ಘಟನೆ, ಅಶ್ಲೀಲ ಪದವನ್ನ ಉಪಯೋಗಿಸಿದ್ರು ಅನ್ನೋ ಕಾರಣಕ್ಕೆ ಅವರ ಮೇಲೆ ಕಂಪ್ಲೇಂಟ್ ಆಯಿತು. ಅದಾದ ನಂತರ ಇಡೀ ರಾತ್ರಿ ಅವರನ್ನ ಸುತ್ತಾಡಿಸಿದ್ರು ಪೊಲೀಸ್ನವರು. ಅದಾದ ನಂತರ ನಿನ್ನೆ ಅವರಿಗೆ ಬೆಂಗಳೂರಿನ ಹೈಕೋರ್ಟ್ ಎಲ್ಲೊಂದ್ ಕಡೆ ಅವರಿಗೆ ಬೇಲ್ ಕೂಡ, ಅಂದ್ರೆ ಮಧ್ಯಂತರ ಜಾಮೀನನ್ನ ಕೂಡ ನೀಡಿದೆ. ಅದಾದ ನಂತರ ಈಗ ಬಿಗ್ ರಿಲೀಫ್ ಆಗಿದ್ದಾರೆ. ಇದೆಲ್ಲದರ ನಡುವೆ ಹೊರಗಡೆ ಬಂದಂತ ct ravi ಅವರು ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನ ಕೂಡ ನಡೆಸಿದ್ದಾರೆ. ಇಷ್ಟಕ್ಕೆ ಸುಮ್ಮನೆ ಬಿಡಲ್ಲ, ಲೆಕ್ಕ ಚುಕ್ತಾ ಮಾಡ್ತೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ D C M D K Shivakumar ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿರೋದು ಮತ್ತು ಕೆಪಾಸಿಟಿ ಬಗ್ಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಅವರವರ ಕೆಪಾಸಿಟಿ ಮೇಲೆ ಲೆಕ್ಕ ಚುಕ್ತಾ ಆಗುತ್ತೆ. ಇಂತಹ ಲೆಕ್ಕ ಚುಕ್ತಾಗಳನ್ನೆಲ್ಲ ನಾನು ತುಂಬಾ ನೋಡ್ಬಿಟ್ಟಿದ್ದೀನಿ, ಅವರೊಬ್ಬರೇನ ಲೆಕ್ಕ ಚುಕ್ತಾ ಮಾಡೋದು? ಪರೋಕ್ಷವಾಗಿಯೇ ಸಿಟಿ ರವಿಗೆ DK Shivakumar ವಾರ್ನಿಂಗ್ ಕೊಟ್ಟಿರೋದು ಇದು. ಇಲ್ಲಿಗೆ ನನ್ನ ಲೆಕ್ಕ ಚುಕ್ತಾ ಮುಗುದಿಲ್ಲ ಅಂತ ಹೇಳ್ಬಿಟ್ರ ಹಾಗಾದ್ರೆ D C M D K Shi. C T Ravi ಮಾತಿನಿಂದ ಮತ್ತಷ್ಟು ಕೆರಳು ಬಿಟ್ರ ಕನಕಪುರದ ಬಂಡೆ. ಸಿಟಿ ರವಿಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಂಕಷ್ಟ ಫಿಕ್ಸ್ ಅನ್ನೋದು ಹೇಳಲಾಗ್ತಾ ಇರುವಂತ ವಿಚಾರ.
ಕಾನ್ಷಿಯಸ್ ನ್ಯಾಯ ಕೊಡ್ತದೆ.
ಬಟ್ ct ravi ಹೇಳ್ತಾರೆ, ಇದೆಲ್ಲದಕ್ಕೂ ಕೂಡ ನಾನು ಫುಲ್ ಸ್ಟಾಪ್ ಇಡ್ತೀನಿ ಕೆಲವೇ ದಿನಗಳಲ್ಲಿ ಅಂತ.
ಓ ನೋಡಪ್ಪ, ಇಂಥ ಲೆಕ್ಕಚ್ಯುತಗಳೆಲ್ಲ ಭಾಳ ಸಂತೋಷ.
ಲೆಕ್ಕ ಚುಕ್ತ.
ಒಬ್ರಿಗೆ ನಾ ಲೆಕ್ಕಚ್ಯುತ ಮಾಡ್ಕೊಳ್ಳೋಕೆ ಎಲ್ಲರಿಗೂ ಅವ್ರವ್ರ ಕೆಪಾಸಿಟಿನ ಅವ್ರವ್ರ ಲೆಕ್ಕಚ್ಯುತ ಮಾಡ್ಕೊಳ್ತಾರೆ.
ಸರ್, ಈಗ ನೀವು ಹೇಳಿದಾಗ ಯಾವ ವಿಚಾರ ಚರ್ಚೆ ಆಗ್ಬೇಕಾಗಿತ್ತು ಅದಾಗ್ಲಿಲ್ಲ.
ಫಸ್ಟು
ಈಗ ಸರ್ಕಾರ ನಡ್ಕೊಂಡಿದ್ದ ರೀತಿಗೆ ಚರ್ಚೆ ಬೇರೆ ಆಯಾಮಕ್ಕೆ ತಿರುಗ್ತಾ ಅಂತ ಸರ್.
ಅದೇನು ಅವರು ಅವರು ಡಿವೇಟ್ ಮಾಡ್ತಾ ಇದ್ದಾರೆ. ಅವರು ಮಾತಾಡೋದನ್ನ ತಪ್ಪನ್ನ ಮುಚ್ಕೊಳ್ಳೋಕ್ಕೆ ಪೊಲೀಸವ್ರ ಮೇಲೆ ಹೇಳ್ತಾ ಇದ್ದಾರೆ. ಹಿಂದೆ ಇವ್ರು ನಡೆಸಿದ್ರಲ್ಲ ಪೊಲೀಸನ್ನ, ಇವ್ರು ಹೆಂಗೆ ನಡೆಸ್ಬಿಟ್ರು ಪೊಲೀಸ್ ಕೈಲಿ?